ಹದಿನೈದು ರೂಪಾಯಿ ಅಂತಾನೆ ಕೊಡ್ಬೇಕು ಗೌರ್ಮೆಂಟ್ ಕಡೆಯಿಂದ ಹದಿನೈದು ರೂಪಾಯಿ ಕೊಟ್ಟಿದ್ದಾರೆ ರಾತ್ಪುರ ಕಡೆ ನಿಮಗೆ ಹತ್ತು ರೂಪಾಯಿ ಕೊಡ್ತೀವಿ ತಗೊಳಿ ಹತ್ತು ಹತ್ತು ರೂಪಾಯಿ ಕೊಡಕ್ಕೆ ನೀವು ನೀವು ಬಂದಿರೋದು ಇಲ್ಲಿ ನಮ್ಮತ್ರ ನಮ್ಮ ಹತ್ರ ನಮ್ಮ ಹತ್ರ ಜೀವನ ಮಾಡಕ್ಕೆ ನಿಮ್ಮ ಹತ್ರ ಹತ್ತು ರೂಪಾಯಿ ಕೊಡೋಕಲ್ಲ ನಾವು ಆಟೋ ಬಂಡವಾಳ ಹಾಕಿರೋದು ಸರ್ಕಾರ ರೂಲ್ಸ್ ಮಾಡಿದ್ರೆ ಸರ್ಕಾರದ ರೂಲ್ಸ್ ಇದೆ ಅದೇ ತರ ಮಾಡ್ಬೇಕು ನೀವು ಒಂದ್ ನಿಮಿಷ ಒಂದ್ ನಿಮಿಷ ಅಂದ್ರೆ ರಾತ್ರಿ ಓಡಿಸಿರೋದು ನಿಮ್ಮ ಒಬ್ಬರು ಕ್ಯಾಪಿನಿಂದ ರಾತ್ರಿಪುರ ಓರ್ತಿದೆ ಅಲ್ಲ ನಮ್ಮ ನಮ್ಮೊಬ್ಬರಿಂದ ರೀ ನಮ್ಮಂತ ಸಾವಿರ ಲಕ್ಷಾಂತರ ಜನಗಳಿಂದ ನೀವ್ ಓಡಿಸ್ತಾ ಇದ್ದೀರಾ ಲಕ್ಷರ ಜನ ಬಂದು ನಿಮ್ಮತ್ರ ನಿಮ್ ತರ ನಮ್ಮ ಎಲ್ಲರಿಗೂ ಆಗಿಲ್ಲ ಇಲ್ಲಿ ನನ್ಗ ಆಗಿಲ್ ನನ್ ಲಾಸ್ ಆಗಿರೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಇರ್ಬೇಕು ಅದೇನಂತಂದ್ರೆ ಆಟೋ ಅಲ್ಲಿ ಕಸ್ಟಮರ್ ಅವಾಗ ಅಲೋ ಮಾಡಲ್ಲ ಅಂತ ನಿಮಗೆ ಗೊತ್ತಿರಲ್ವಾ ಮಾಡ್ಕೋಬೇಕಲ್ಲ ಆಟೋ ಪೆಟ್ಟಂತ ಕೊಡ್ತೀವಲ್ಲ ಸರ್ ಆಟೋ ಅಂತ ನಾನು ಬಂದ್ ನೋಡಿಲ್ಲ ಸ್ವಾಮಿ ಆಟೋ ಪೆಟ್ ಅಂತ ಬರ್ಲಿಲ್ಲ ಅದು ಬುಕ್ಕಿಂಗ್ ಬಂದು ತಗೊಂಡಿದೀನಿ ಬಂದಿದ್ದೀನಿ ಆಟೋದಲ್ಲಿ ನಾಯಿ ನಾನು ಹಾಕೊಂಡು ಬರ್ತಾ ಅದು ಯಾರು ತಪ್ಪು ಅಂದ್ರೆ ನಿಮ್ ರೀ ನಿಮ್ ಹತ್ರ ನಿಮ್ ಹತ್ರ ನಿಮ್ಮ ನಿಮ್ ಹತ್ರ ಆಟೋ ಓಡಿಸೋದು ನಾಯಿ ಹೊಡಿಯೋಕಲ್ಲ ಆಟೋ ಪೆಟ್ಟು ನಾಯಿ ನರಿ ಪೆಟ್ಟು ಮಾಡಕ್ ಇಲ್ಲಿ ಸರ್ವಿಸ್ ಮಾಡ್ಕೊಂಡಿದ್ದೀರಾ ಸರ್ವಿಸ್ ನಾನು ಆಡ್ ಮಾಡ್ಕೊಂಡಿ ರೀ ನೀವೇ ಮಾಡ್ಬಿಟ್ಟಿದೀರಾ ನೀವೇ ನಿಮ್ಗೆ ಇಷ್ಟ ಬಂದಿದ್ ಮಾಡ್ಕೊಂಡು ಟೂ ವೀಲರು ತ್ರೀ ವೀಲರು ಫೋರ್ ವೀಲರ್ ಎಲ್ಲಾನು ನಿಮ್ಗೆ ನೀವ್ ಮಾಡ್ಕೊಂತ ಕೂತಿದೀರಾ ಇಲ್ಲಿ ನಿಮ್ಗೆ ಅನುಕೂಲ ಆಗತಾರ ಹೌದು ಅನುಕೂಲ ಆಗತ್ತಾರ ನಾವ್ ಮಾಡ್ಕೊತೀವಿ ನಿಮ್ಗೆ ಅನುಕೂಲ ಆಗತ್ತಾರ ನೀವು ಕಾಲ್ ಮಾಡಿ ಆಕ್ಟಿವೇಟ್ ಮಾಡ್ಸ್ಕೊಂಡ್ಮೇಲೆ

ಅಮೌಂಟ್ ಬರೋಲ್ಲ ನಮ್ಗೆ ನಮ್ ಕಡೆ ಅಪ್ಡೇಟ್ ಆಗೋದಿಲ್ಲ ಅಲ್ಲ ಅಮೌಂಟ್ ನಿಮ್ಗೆ ಬರಲ್ಲ ಯಾಕೆ ಹೇಳಿ ನಿಮ್ಮ ಅಪ್ಪ ನಿಮ್ದು ಮಾಮೂಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ತಗೊಂಡ್ಬಿಡ್ತೀರಾ ನಿಮ್ಗೆ ಏನ್ ಬೇಕು ಮಾತಾಡ್ಬೇಕಾದ್ರೆ ನಿಗ ಇಟ್ಕೊಂಡ್ ಮಾತಾಡಿ ನಿಗ ಇಟ್ಕೊಂಡೆ ಮಾತಾಡ್ತಾ ಇದ್ರಿ ನಿಗ ಇಟ್ಕೊಂಡೆ ಮಾತಾಡ್ತಾ ಇರೋದು ನಿಮ್ಕಿಂತ ನಾನು ಕೂಡ ಚೆನ್ನಾಗೇ ಮಾತಾಡ್ತೀನಿ ಸರ್ ಮಾತಾಡಿ ಮಾತಾಡ್ರಿ ನೀವು ಮಾತಾಡ್ತೀರಾ ಅಂತ ನಾವು ಆ ಮಾತಾಡಕಾಗಲ್ಲ ಯಾಕೆ ದಯವಿಟ್ಟು ಮಾತಾಡಕಾಗಲ್ವಲ್ಲ ಮಾಡ್ಕೊಡ್ತಾ ಇದೀರ ಅದಕ್ಕೆ ಮಾತಾಡಕಾಗಲ್ಲ

ಮಾಹಿತಿಯ ನೀವು ಅದೇ ಮಾಡ್ಕೊಡಿ ಬೇಕಂತೆ ಮಾಹಿತಿ ಅದೇ ಬೇರೆ ಮಾಹಿತಿ ಬೇಕಿದ್ದ ಹೇಳಿ ಕೊಡೋಣ ಇನ್ನೇನು ಮಾಹಿತಿ ಕೊಟ್ಟಿ ನಿಮ್ಗೆ ಆಟೋಪೇಕ್ ಫಸ್ಟ್ ಕ್ಯಾನ್ಸಲ್ ನಮ್ಗೆ ಬೇಡ ಇನ್ನೂ ಕೂಡ ಇನ್ನೂ ಫೋನ್ ಮಾಡಬೇಕು ಮತ್ತ ಇನ್ನೇನ್ ಮಾಡ್ಬೇಕು ಹೇಳಿ ಆಟೋ ಪೇ ಕ್ಯಾನ್ಸಲ್ ಮಾಡಕ್ಕೆ ಅಕ್ಷೆ ಮಾಡಕ್ಕೆ ನಿಮಗೆ ಅಧಿಕಾರ ಇರ್ತದೆ ಆಫರ್ ಕೊಡಕ್ಕೆ ಅಧಿಕಾರ ಇರ್ತದೆ ಕ್ಯಾನ್ಸಲ್ ಮಾಡಕ್ಕೆ ಅಧಿಕಾರ ಇರೋಲ್ಲ ನಿಮಗೆ ಇನ್ನೇನ್ ಮಾಡಬೇಕು ನೀವು ಹೇಳ್ದಂಗೆ ಕೇಳ್ಕೊಂಡು ನಾವು ದುಡಿತಾನೆ ಇರ್ಬೇಕಾ ಯಾಕೆ ಯಾಕ್ರಿ ನಾನು ದುಡಿಮೆ ಮಾಡ್ಕೊಳ್ಳಿ ಅಂದ್ರೆ ಈ ತರ ಲಾಸ್ಟ್ ಮಾಡ್ಕೊಂಡು ಮಾಡ್ಬೇಕಾಗಿಲ್ಲ ರೀ ನಾನು ಗಾಡಿಗೆ ಬಂಡವಾಳ ಹಾಕಿ ಗ್ಯಾಸ್ ಹಾಕೊಂಡು ನಾನು ಕೂಡ ನಾನು ನಿಮ್ಮತ್ರ ಹತ್ರ ನಾನು ನಿಮ್ಮ ಹತ್ರ ಬೇಡಬೇಕಾಗಿಲ್ಲ ಕ್ಯಾನ್ಸಲ್ ಮಾಡಿ ಅದ ಪೇಟ್ ಬೇಡ ನನ್ಗೆ ನನಗೆ ಆ ಬೇಡ ಕ್ಯಾನ್ಸಲ್ ಮಾಡಿ ಇನ್ಯಾರ ಹತ್ರ ಇದೆ ನಿಮ್ ಮ್ಯಾನೇಜರ್ ಹತ್ರ ಇದೆಯಾ ಕೊಡಿ ನಿಮ್ ಮ್ಯಾನೇಜರ್ ಫೋನ್ ನಂಬರ್ ಕೊಡಿ ನಾನು ಅವ್ರ ಹತ್ರನೇ ಮಾತಾಡ್ತೀನಿ ನಿಮ್ಮ ಅಥಾರಿಟಿ ಹತ್ರ ಕೊಡಿ ಮ್ಯಾನೇಜರ್ ಗೆ ಕೊಡುವಂತ ಆಕ್ಟಿವಿಟಿ ಇದು ನಂಬರ್ ಕೊಡುವಂತ ಆಕ್ಟಿವಿಟಿ ಇನ್ನೇನು ಕೊಡ್ತೀರಾ ಮತ್ತೆ ಈಗ ನಾವು ಈಗ ನಮ್ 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 ಕಷ್ಟನ ನಿಮ್ ಕೈ ಕ್ಲಿಯರ್ ಮಾಡಕ್ ಆಗಿಲ್ಲ ಅಂದ್ಮೇಲೆ ನೀವ್ ಯಾರ್ಯಾರು ಬೇರೆ ಅವ್ರಿಗೆ ವರ್ಗಾವಣೆ ಮಾಡ್ಬೇಕು ಅದನ್ನ ನಮ್ ಕಷ್ಟ ಹೇಳ್ಕೊಳಕೆ ನಿಮ್ ಕೈಲಿ ನಿಮ್ ಕೈಲಿ ಆ ಕೆಪಾಸಿಟಿ ಇಲ್ಲ ಅಲ್ವಾ ಅವ್ರು ಕೆಪಾಸಿಟಿ ಇಲ್ಲ ಅಂತ ನಾನು ಹೇಳಿಲ್ಲ ಸರ್ ಇಷ್ಟ ಸಂಗಮಕರ ಯಾರ ಜೊತೆ ಮಾತಾಡ್ದೆ ಅಲ್ಲ

ನಿಮ್ಮನೆ ಬಂಡವಾಳ ಹಾಕ್ಬಿಟ್ಟು ರಾಪಿಡ್ ಅಲ್ಲಿ ದುಡಿಯೋದಲ್ಲ ನೀವು ನಮ್ಗೆ ಕೊಡ್ತೀರಾ ನೀವು ಮಾತಾಡ್ತೀರಾ ದುಡ್ಮೆ ದುಡ್ಮೆ ಮಾಡಿ ನಿಮ್ಗೆ ಯಾಕ್ರಿ ಕೊಡ್ಲಿ ನಾನ್ ಬಂಡವಾಳ ಹಾಕಿ ಅದೇ ಮತ್ತೆ ಕೊಡ್ತಾಲ್ವಾ ಕೊಡ್ತಾಲ್ವಾ ಅಂದ್ರೆ ನಿಮ್ಗೆ ಕಮಿಷನ್ ಎಷ್ಟು ರೂಪಾಯಿ ಕೊಡ್ತೀರಾ ಸರ್ ಎಷ್ಟು ರೂಪಾಯಿ ಕೊಡ್ತೀರಾ ಇಪ್ಪತ್ತು ರೂಪಾಯಿ ಕೊಡ್ತಾಲ್ವಾ ಡೈಲಿ ಡೈಲಿ ಆ ಜಾಸ್ತಿ ದುಡ್ಮೆ ಮಾಡ್ಕೊಳ್ಳಲ್ಲ ನೀವು ಆ ಇಪ್ಪತ್ತರಿಗೆ ನಾನು ಜಾಸ್ತಿ ಮಾಡಿದ್ರೆ ಗಾಡಿ ಬಂಡವಾಳ ಹಾಕಿದೀನಿ ಗ್ಯಾಸ್ ಹಾಕ್ತಾ ಇದೀನಿ ತಗೋತಾ ಇದೀನಿ ರೀ ಅಂದ್ರೆ ನಿಮ್ಗೆ ಇಪ್ಪತ್ತು ರೂಪಾಯಿ ಎಷ್ಟು ಕೊಡ್ಬೇಕು ಬಾಡಿಗೆ ಅಷ್ಟೇ ಕೊಡ್ಬೋದಲ್ಲ ಸರ್ ನಾವು ಕೊಡಿ ನಿಮ್ಗೆ ಇಷ್ಟ ಒಂದಷ್ಟು ಏನ್ ಲಕ್ಷಾಂತರ ರೂಪಾಯಿ ಕೊಡ್ತಾ ಇದ್ದೀರಾ ಏನು ಲಕ್ಷಾಂತರ ರೂಪಾಯಿ ಆಳ್ ಬುಕ್ ಏ ಮಾಡ್ಕೊಳ್ಳಲ್ಲ ಕಸ್ಟಮರ್ ಹಾ ಮತ್ತೆ ಆ ಮತ್ತೆ ಹೇಳಿ ಆ ಹೇಳಿ ಕಸ್ಟಮರ್ ಬುಕ್ ಮಾಡ್ಕೊಳ್ಳಿ ಏ ನನಗೆ ಆಟೋ ಪೇ ಬೇಡ ಕ್ಯಾನ್ಸಲ್ ಮಾಡಬೇಕು ನಿಮಗೆ ಯಾರು ಯಾರು ಈ ಊರಿದ್ದಾರೆ ಅವರ ಅಥಾರಿಟಿ ನಂಬರ್ ಕೊಡಿ ಇಲ್ಲ ಕ್ಯಾನ್ಸಲ್ ಮಾಡಿ ನಂಬರ್ ಕೊಡ ಅಂತ ಆಕ್ಸಿಸ್ ಇಲ್ಲ ಅಂತ ಕ್ಯಾನ್ಸಲ್ ಮಾಡಕ್ಕೆ ಯಾಕ ಆಗಲ್ಲ ಆಕ್ಸಿಸ್ ಇಲ್ಲ ಆಕ್ಸಿಸ್ ಇಲ್ಲ ಅಂದ್ರೆ ಇನ್ನೇನ್ ಕಿದಿರಾ ಅಲ್ಲಿ ಸಡಗಳ ಕಿದಿರಾ ಹೌದು ಸರ್ ನೀವಾಗ ಕೆಲಸ ಮಾಡ್ತಿದ್ದೀರಲ್ವಾ ನನ್ ಮುಂಚೆನೆ ಗೊತ್ತಾಯ್ತು ನೀವಾಗ ಕೆಲಸ ಮಾಡ್ತಿದ್ದೀರ ಅಂತ ನಮ್ಮನ್ ಬೋಳಿ ಮಗನೇ ಚಿಕ್ಕ ಮುಚ್ಕೊಂಡು ಇಲ್ಲ ನಂಬರ್ ಕೊಡು ನಮ್ಗೆ ಪಿತ್ತ ನೆತ್ತಿಗೆ ಬೇಡ ಹೇಳಿದ್ದೆ ಹೇಳ್ಕೊಂಡು ನಿನ್ನ ಹತ್ರನೇ ಮಾತಾಡ್ತಾ ಇದ್ದೀನಿ ಕರೆಕ್ಟ್ ಆಗಿ ಮಾತಾಡಕ್ ಬರಲ್ವಾ ಕರೆಕ್ಟಾಗಿ ಆಗಿ ಮಾತಾಡ್ತಾ ಇದ್ದೀನಿ ಇಷ್ಟೊತ್ತು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ ಇಲ್ಲ ಯಾರ್ಯಾರ ವರ್ಗಾವಣೆ ಮಾಡೋ ಇಲ್ಲ ನಾನು ಮಾತಾಡ್ತೀನಿ ಅಂದ್ರೆ ಕ್ಯಾನ್ಸಲ್ ಮಾಡಕ್ಕಾಗುವಂತೆ ಟ್ರಾನ್ಸ್ಫರ್ ಆಗಲ್ಲ ಕ್ಯಾನ್ಸಲ್ ಆಗಲ್ಲ ಅಂದ್ರೆ ಕ್ಯಾನ್ಸಲ್ ಆಗಲ್ಲ ರೈಟ್ ತಗೋಬೇಕು ರೈಟ್ ತಗೋಬೇಕು ಅಂದ್ರೆ ನಮ್ಮನ್ನ ತಗೋದಿಲ್ಲ ಅದೇನು ಸಡಗಿದ್ಬಿಟ್ಟಿಯಾ